ಫ್ರೆಂಡ್ಸ್, ಇವತ್ತು ನಾನು ಬೇಳೆ ಸೊಪ್ಪಿನ ಪಪ್ಪು ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ಆರಿದೆ, ನೋಡ್ತಾಯಿದ್ದೀನಿ. ಈಗ ಬೇಳೆ ಸೊಪ್ಪು, ಈರುಳ್ಳಿ, ಎರಡು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಅರಿಶಿನ ಎಲ್ಲ ಹಾಕಿ ಒಂದು ಐದಾರು ಸರಿ ಕೂಗ್ಸಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬೇಯಲಿ. ಈಗ ಚೆನ್ನಾಗಿ ಬೆಂದಿದೆ. ಇದನ್ನು ಚೆನ್ನಾಗಿ ಸೌಟಲ್ಲಿ ಬಟಾಯಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಬೇಳೆ ಮತ್ತು ಸೊಪ್ಪಿನ ಪಪ್ಪು. ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ಆಗಲೇ ನಾನು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇದನ್ನು ಚೆನ್ನಾಗಿ ಸೌಟಲ್ಲಿ ಲಟಾಯಿಸ್ಬೇಕು ಫ್ರೆಂಡ್ಸ್. ಈಗ ಸ್ವಲ್ಪ ಮರಳೋದಕ್ಕೆ ಬಿಡಬೇಕು. ಸ್ವಲ್ಪ ಗಟ್ಟಿಯಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿಗೂ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ನಾನು ಸ್ವಲ್ಪ ನೀರು ಹಾಕ್ತೀನಿ ಫ್ರೆಂಡ್ಸ್ ಇದಕ್ಕೆ. ಈಗ ಇದು ಸ್ವಲ್ಪ ಸಾಂಬಾರು ಪುಡಿ ಅದನ್ನು ಮರಳುವರೆಗೆ ಇಲ್ಲಿ ಬೇಳೆ ಸೊಪ್ಪಿನ ಪಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ನಂದು ಚಿಕ್ಕ ಸೊ ಸ್ಪೂನು, ಅದಕ್ಕೆ ಒಂದು ನಾಲ್ಕು ಹಾಕಿದ್ದೀನಿ. ಇಲ್ಲಿ ಮರಳುತ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಇಂಗಿನ ಒಗ್ಗರಣೆ ಕೊಡಬೇಕು, ತುಂಬ ರುಚಿಯಾಗಿರುತ್ತೆ. ಸಾಸಿವೆ ಸಿಡಿ ತನಕ ಇಲ್ಲಿ ಬೇಳೆ ಪಪ್ಪು ರೆಡಿ ಆಗ್ತಾಯಿದೆ, ಸೊಪ್ಪಿನ ಪಪ್ಪು. ನೋಡಿ ಫ್ರೆಂಡ್ಸ್, ತುಂಬ ಹೆಲ್ದಿಯಾಗಿದೆ.
ಇದಕ್ಕೆ ಕಾಯಿನೂ ರುಬ್ಬಿ ಹಾಕ್ಬೋದು, ಆದರೆ ನಾನು ಇವತ್ತು ಹಾಕ್ತಾಯಿಲ್ಲ, ಬರೀ ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಹಿಂಗಿನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಹಿಂಗು, ಎಲ್ಜಿ ಹಿಂಗು. ಇಲ್ಲಿ ಬೇಳೆ ಕುದೀತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮೊದಲು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮರಳಬೇಕು ಫ್ರೆಂಡ್ಸ್. ಹಿಂಗಿನ ಒಗ್ಗರಣೆ ಹಾಕಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಈಗ ಸೊಪ್ಪಿನ ಬೇಳೆ ಪಪ್ಪು ರೆಡಿಯಾಗಿದೆ. ಇದು ಅನ್ನಕ್ಕೆ ಮತ್ತು ಮುದ್ದೆಗೆ, ರಾಗಿ ಮುದ್ದೆಗೆ ತುಂಬ ರುಚಿಕರವಾಗಿದೆ. ತುಂಬ ಹೆಲ್ದಿಯಾಗಿರೋ ಪಪ್ಪು ಫ್ರೆಂಡ್, ನೀವು ಟ್ರೈ ಮಾಡಿ. Thank you friend.